ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ಈಗ ಗೃಹಲಕ್ಷ್ಮಿ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಬಂತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದರು. ಅದರ ರೀತಿಯೇ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಆದರೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಏನೋ ಬಂತು. ಆದರೆ ಈಗ ಇಪ್ಪತ್ತೆರಡನೇ ಕಂತಿನ ಅಮೌಂಟ್ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತ ಸಾಕಷ್ಟು ವೀಡಿಯೋಗಳನ್ನ ನೀವು ನೋಡಿದರೆ, ನಾನು ಕೂಡ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೆ. ಆದರೆ ಈಗ ಮತ್ತೊಂದು ಡಿಫ್ರೆಂಟ್ ಆದ ಅಪ್ಡೇಟ್ ಬರ್ತಾಯಿದೆ. ಸೊ ನಾನು ಹೊಸ ಅಪ್ಡೇಟ್ ಅನ್ನೋದಕ್ಕಿಂತ ಡಿಫ್ರೆಂಟ್ ಆದ ಅಪ್ಡೇಟ್ ಯಾಕೆ ಬರ್ತಾಯಿದೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಸೊ ಇದುವರೆಗೂ ಈಗ ಏನು ವಿರೋಧ ಪಕ್ಷದವರು ಏನು ಆರೋಪ ಮಾಡ್ತಾಯಿದ್ರು ಅದು ಒಂದು ರೀತಿ ಸರಿ ಅನ್ಬೋದು. ಈ ರೀತಿಯಾಗಿ ನಮ್ಮ ತಲೆಯಲ್ಲಿ ಯೋಚನೆ ಬರಬೇಕು, ಈ ರೀತಿಯಾಗಿ ಒಂದು ಅಪ್ಡೇಟ್ಸ್ಗಳನ್ನ ನಮ್ಮ ಮುಂದೆ ಈಗ ಬರ್ತಾಯಿದೆ. ಅದು ಏನಪ್ಪ ಅಂದರೆ, ಈಗ ಆಗಸ್ಟ್ ತಿಂಗಳಲ್ಲಿ ಬರಬೇಕಾಗಿರೋ ಇಪ್ಪತ್ತೆರಡನೇ ಕಂತಿನ ಅಮೌಂಟ್ವರೆಗೂ ಮಾತ್ರ ಬರುತ್ತೆ. ಸೊ ಇಪ್ಪತ್ತ್ಮೂರು ಕಂತುವರೆಗೂ ಅಮೌಂಟ್ ಬರಬೇಕಾಗಿತ್ತು ಆಗಸ್ಟ್ ತಿಂಗಳಲ್ಲಿ. ಆದರೆ ಇಪ್ಪತ್ತೆರಡನೇ ಕಂತಿನ ಅಮೌಂಟ್ ಬಂದರೆ ಸಾಕು, ಇಪ್ಪತ್ತ್ಮೂರನೇ ಕಂತಿನ ಅಮೌಂಟ್ ನೆಕ್ಸ್ಟ್ ಮಂತ್ ಆಗಸ್ಟ್ ಆದಮೇಲೆ ಸೆಪ್ಟೆಂಬರ್ ತಿಂಗಳಲ್ಲಿ ಬಂದರೆ ಆಯಿತು ಅಂತ ನಾವು ಈ ರೀತಿ ಯೋಚನೆ ಮಾಡ್ತಾಯಿದ್ವಿ. ಆದರೆ ಈಗ ಸೆಪ್ಟೆಂಬರ್ ಕೂಡ ಬಂತು, ಇವತ್ತು ಎರಡನೇ ತಾರೀಕು ಆದರೂ ಕೂಡ ಇಪ್ಪತ್ತೆರಡನೇ ಕಂತಿನ ಅಮೌಂಟ್ ಬಗ್ಗೆ ಯಾವುದೇ ಅಪ್ಡೇಟ್ಸ್ ಸರಿಯಾಗಿ ಸಿಕ್ಕಿಲ್ಲ. ಆದರೆ ಈಗ ಇಪ್ಪತ್ತೆರಡನೇ ಕಂತಿನ ಅಮೌಂಟ್ ಯಾವಾಗ ಬರ್ಬೋದು ಮತ್ತು ಇದರ ಜೊತೆಗೆ ಒಟ್ಟಿಗೆ ಆರು ಸಾವಿರ ಬರುತ್ತಾ ಅಥವಾ ಒಟ್ಟಿಗೆ ನಾಲ್ಕು ಸಾವಿರ, ಒಟ್ಟಿಗೆ ಕೇವಲ ಎರಡೇ ಸಾವಿರ ಬರುತ್ತೋ, ಅದರ ಬಗ್ಗೆ ನಿಮಗೆ ಇದರಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಈಗ ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡಿರುವ ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದಾಗಿದೆ. ಇದರಡಿಯಲ್ಲಿ ನೀಡಲಾಗುವ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯಿಂದ ರಾಜ್ಯದಲ್ಲಿ ಅದೆಷ್ಟೋ ಮಹಿಳೆಯರ ತಮ್ಮ ಮನೆ ಖರ್ಚು ವೆಚ್ಚಗಳನ್ನು ನಿಭಾಯಿಸುತ್ತಿದ್ದಾರೆ. ಸೊ ಇವರು ಮತ್ತೆ ಮತ್ತೆ ಇದನ್ನೇ ಹೇಳ್ತಾ ಇದ್ದಾರೆ. ಸೊ ಇದರಿಂದ ಮಹಿಳೆಯರಿಗೆ ಅಷ್ಟೊಂದು ಲಾಭ ಆಗ್ತಾಯಿದೆ, ಇಷ್ಟೊಂದು ಪ್ರಯೋಜನ ಆಗ್ತಾ ಇದೆ ಅಂತ. ಆದರೆ ಮತ್ತೊಂದು ಇದನ್ನೇ ಹೇಳ್ತಾ ಇದ್ದಾರೆ. ಆದರೆ ಈಗ ನೆಕ್ಸ್ಟ್ ಅಮೌಂಟ್ ಯಾವಾಗ ಬಿಡುಗಡೆ ಮಾಡ್ತೀನಿ ಅದ್ರ ಬಗ್ಗೆ ಮಾಹಿತಿ ಅಂತೂ ಒಂದು ಸಲ ಏನು ಗೌರಿ ಗಣೇಶ ಹಬ್ಬಕ್ಕೆ ಹೇಳ್ತಾರೆ, ಮತ್ತೊಂದು ಸಲ ಬೇರೆ ಹಬ್ಬಕ್ಕೆ ಹೇಳ್ತಾರೆ. ಆದರೆ ಈಗ ಬಂದಿರೋ ಮಾಹಿತಿ ಅಂತೂ ಒಂದು ತೀರಾ ವಿಚಿತ್ರ ಅಂತಲೇ ಹೇಳ್ಬೋದು. ಯಾವ ರೀತಿ ಹೇಳ್ತಾ ಇದ್ದಾರಪ್ಪ ಅಂತಂದರೆ, ಈಗಾಗಲೇ ಗೃಹಲಕ್ಷ್ಮಿಯರಿಗೆ ಖಾತೆಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಮಾಡಲಾಗಿದೆ. ಇನ್ನು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಶೀಘ್ರದಲ್ಲಿ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಯಾಕೆಂದರೆ ಇಪ್ಪತ್ತೊಂದನೇ ಕಂತಿನ ಹಣವನ್ನು ವರಮಹಾಲಕ್ಷ್ಮಿ ಹಬ್ಬದಂದೇ ಹಾಕಲಾಗಿತ್ತು. ಹಾಗೆಯೇ ಮುಂಬರುವ ಹಬ್ಬದಂದು ಉಳಿದ ಎಲ್ಲ ಕಂತುಗಳು ಇಲ್ಲ ಅಂದರೆ ಎರಡು ಕಂತುಗಳ ಹಣ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಇದರ ಜೊತೆಗೆ ಆದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಹಿತಿ ಪ್ರಕಾರ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಒಟ್ಟು ಒಂದು ಪಾಯಿಂಟ್ ಇಪ್ಪತ್ತ್ನಾಲ್ಕು ಕೋಟಿ ಫಲಾನುಭವಿಗಳು ಯಶಸ್ವಿಯಾಗಿ ಹಣ ಪಡೆದುಕೊಂಡಿದ್ದಾರೆ. ಯೋಜನೆ ಆರಂಭ ಆದಾಗಿನಿಂದ ಇಲ್ಲಿವರೆಗೂ ಒಟ್ಟು ಒಂದು ಪಾಯಿಂಟ್ ಜೀರೋ ಸಿಕ್ಸ್ ಕೋಟಿ ಫಲಾನುಭವಿಗಳಿಗೆ ಎಲ್ಲ ಕಂತುಗಳು ಧನ ಸಹಾಯ ಸ್ವೀಕಾರ ಆಗಿದೆ. ಸೊ ಇದಕ್ಕಿಂತ ಮತ್ತೊಂದು ಅಪ್ಡೇಟ್ ಏನಪ್ಪ ಅಂದರೆ, ಇದು ತುಂಬ ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಏನಂದರೆ, ಈಗ ಏನಿದೆ, ನಾಲ್ಕು ಸಾವಿರ ಹಣ ಹಾಕಿ ಮುಂದಿನ, ಅಂದರೆ ಈಗ ನಿಮಗೆ ಸ್ಪಷ್ಟವಾಗಿ ಡೀಟೇಲಾಗಿ ಹೇಳಬೇಕಂದ್ರೆ ಇದರ ಜೊತೆ ಅವ್ರು ಏನು ಹೇಳ್ತಾ ಇದ್ದಾರೆ, ಕಳೆದ ಇಪ್ಪತ್ತೊಂದನೇ ಕಂತಿನ ಹಣವನ್ನು ವರಮಹಾಲಕ್ಷ್ಮಿ ಹಬ್ಬದ ವೇಳೆ ಜಮೆ ಮಾಡಲಾಗಿತ್ತು. ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಕಳೆದ ಬಾರಿ ಹಬ್ಬದಂತೆ ಗಣೇಶ ಚತುರ್ಥಿ ದಿನದಂದು ಜಮೆಯಾಗುವ ಆಲೋಚನೆಯಲ್ಲಿ ಮಹಿಳೆಯರಿದ್ದರು. ಆದರೆ ಈಗಾಗಲೇ ಗಣೇಶ ಚತುರ್ಥಿ ಆರಂಭವಾದರೂ ಯಾವುದೇ ಹಣ ಜಮೆಯಾಗಿಲ್ಲ ಎಂದು ಅಸಮಾಧಾನ. ಸೊ ಎಲ್ರಿಗಂತೂ ಸಹಜವಾಗಿ ಅಸಮಾಧಾನ ಆಗ್ತಾನೇ ಇದೆ. ಇದರ ಜೊತೆಗೆ ಇನ್ನು ಮುಂಬರುವ ತಿಂಗಳು ದಸರಾ ಆರಂಭ ಆಗಲಿದ್ದು, ಆ ಆ ವೇಳೆಯ ಮೂರು ಕಂತಿನ ಆರು ಸಾವಿರ ರೂಪಾಯಿ ಬ್ಯಾಂಕ್ ಖಾತೆಗೆ ಹಾಕುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲದಿದ್ದರೆ ಎರಡು ಕಂತಿನ ಅಮೌಂಟ್ ಅಂದರೆ ನಾಲ್ಕು ಸಾವಿರ ಹಣ ಹಾಕಿ ಮುಂದಿನ ಕಂತುಗಳ ಹಣವನ್ನು ಒಟ್ಟಿಗೆ ದೀಪಾವಳಿಗೆ ಹಾಕುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಆದರೆ ಕೆಲ ಮಹಿಳೆಯರು ಮಾತ್ರ ಈಗ ಎರಡು ಕಂತುಗಳು ಆದರೂ ಹಾಕಲಿ, ಆಮೇಲೆ ಉಳಿದ ಅಮೌಂಟ್ ನೋಡೋಣ. ಸೊ ಈ ರೀತಿಯಾಗಿ ಮಹಿಳೆಯರು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಏನು ಹೇಳ್ತಾ ಇದ್ದಾರೆ, ಸರಿ ಅನ್ನೋ ರೀತಿ ಕೂಡ ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ಏನು ಹೇಳ್ತಾ ಇದ್ದಾರೆ, ಅದು ಏನು ಬೇಡ, ಕನ್ ಸರಿಯಾಗಿ ತಿಂಗಳ ತಿಂಗಳಿಗೆ ಏನು ಅಮೌಂಟ್ ಇದೆ ಅದು ಸರಿಯಾಗಿ ಹಾಕಿ, ಹಬ್ಬಕ್ಕೆ ನಾಲ್ಕು ಸಾವಿರ, ಹಬ್ಬಕ್ಕೆ ಆರು ಸಾವಿರ, ಎಂಟು ಸಾವಿರ ಇದೇನು ಬೇಕಾಗಿಲ್ಲ, ಪ್ರತಿ ತಿಂಗಳು ನೀವು ಕರೆಕ್ಟಾಗಿ ಹಾಕ್ತಾನೆ ಹೋಗಿ ಅಂತ ಇನ್ನು ಕೆಲವರು ಅಭಿಪ್ರಾಯ. ಸೊ ಇಲ್ಲಿ ನನಗನ್ಸೋ ಪ್ರಕಾರ ಪ್ರತಿ ತಿಂಗಳು ಕರೆಕ್ಟಾಗಿ ಹಾಕ್ತಾ ಹೋದರೆ ಸೊ ಯಾರಿಗೂ ಪ್ರಾಬ್ಲಮ್ ಇರೋದಿಲ್ಲ, ಯಾರಿಗೂ ಏನೂ ಕನ್ಫ್ಯೂಷನ್ ಇರೋದಿಲ್ಲ. ಯಾಕೆಂದರೆ ಈಗ ನೋಡ್ತಾ ನೋಡ್ತಾ ಈಗ ಇಪ್ಪತ್ತ್ನಾಲ್ಕನೇ ಕಂತಿನವರೆಗೂ ಅಮೌಂಟ್ ಪೆಂಡಿಂಗ್ ಉಳಿದು ಹೋಗಿದೆ. ಅಂದರೆ ಈಗ ಸುಮಾರು ಮೂರು ಕಂತುಗಳು, ಮೂರು ಕಂತು ಅಮೌಂಟ್ ಕಾ ಬಾಕಿ ಉಳಿದಿದೆ ಅಂತಲೇ ಹೇಳ್ಬೋದು. ಸೊ ನೋಡಬೇಕು ಈಗ ಸರ್ಕಾರ ಮುಂದೆ ಬರೋ ದಿನದಲ್ಲಿ ಏನು ಮಾಡುತ್ತೆ ಅಂತ. ಯಾಕಂದರೆ ಈಗ ಸೆಪ್ಟೆಂಬರ್ನಲ್ಲಿ ಇದೇ ತಿಂಗಳು ಅಮೌಂಟನ್ನು ಬಿಡುಗಡೆ ಮಾಡ್ತೀನಂತ ಒಂದು ಮಾಹಿತಿ ಆದರೂ ಸಿಕ್ಕಿದೆ. ಆದರೆ ಇದು ಕೇವಲ ಇಪ್ಪತ್ತೆರಡನೇ ಕಂತಿನ ಅಮೌಂಟ್ ಮಾತ್ರ ಆಗಿದೆ. ಇನ್ನು ಇಪ್ಪತ್ತ್ಮೂರನೇ ಕಂತಿನ ಅಮೌಂಟ್ ಬಗ್ಗೆ ಅಂತೂ ಈ ತಿಂಗಳಲ್ಲಿ ಸದ್ಯದರಲ್ಲಿ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಆದರೆ ಈ ತಿಂಗಳು ಹದಿನೈದನೇ ತಾರೀಕಿನ ಒಳಗಡೆ, ಇದೇ ತಿಂಗಳು ಹದಿನೈದನೇ ತಾರೀಕಿನ ಒಳಗಡೆ ನಿಮ್ಮ ಖಾತೆಗಳಿಗೆ ಎರಡು ಸಾವಿರ ರೂಪಾಯಿ ಅಮೌಂಟ್ ಬರೋ ಸಾಧ್ಯತೆ ಜಾಸ್ತಿಯೇ ಇದೆ ಅಂತ ಹೇಳ್ಬೋದು. ಯಾಕಂದರೆ ಈಗಾಗಲೇ ಸಿಕ್ಕಿರೋ ಮಾಹಿತಿ ಪ್ರಕಾರ ಇಪ್ಪತ್ತೆರಡನೇ ಕಂತಿನ ಅಮೌಂಟ್ ಈ ತಿಂಗಳು ಬಿಡುಗಡೆ ಮಾಡ್ತಾರೆ. ಆಬ್ವಿಯಸ್ಲಿ ಈಗ ಈ ವಾರ ಇರ್ಬೋದು ಅಥವಾ ಮುಂದಿನ ವಾರದಲ್ಲಿ ಹಣ ಅಂತೂ ಬಿಡುಗಡೆ ಮಾಡ್ತಾರೆ. ನಿಮ್ಮ ಖಾತೆಗಳಿಗೆ ಹದಿನೈದರಿಂದ ಇಪ್ಪತ್ತು ತಾರೀಕು ಒಳಗಡೆ ನಿಮ್ಮ ಖಾತೆಗಳಿಗೆ ಅಮೌಂಟ್ ಬರೋ ಸಾಧ್ಯತೆ ಇದೆ. ಸೊ ಇವರು ಅಂದಂಗೆ ನನ್ನ ಪ್ರಕಾರ ಸೊ ಈಗ ದಸರಾವರೆಗೂ ವೇಟ್ ಮಾ ಏನು ಮಾಡಿಸೋದಿಲ್ಲ, ಆದಷ್ಟು ಬೇಗನೆ ಅಮೌಂಟ್ ಹಾಕ್ತಾರೆ. ಸೊ ಈಗ ಕಾದು ನೋಡಬೇಕು ಅಮೌಂಟ್ ಯಾವಾಗ ಹಾಕ್ತಾರೆ ಅಂತ. ಸೊ ಇದ್ರ ಬಗ್ಗೆ ಮತ್ತೊಂದು ಹೊಸ ಅಪ್ಡೇಟ್ ಸಿಕ್ತು ಅಂದರೆ ನಾನು ಖಂಡಿತವಾಗ್ಲೂ ಇದೇ ಚಾನಲಲ್ಲಿ ವಿಡಿಯೋ ಮಾಡಿ ನಿಮಗೆ ತಿಳಿಸಿಕೊಡ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಮತ್ತೇನಾದರೂ ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂದರೆ ಕಮೆಂಟ್ ಸೆಕ್ಷನ್ ಇರೋದೇ ನಿಮಗೋಸ್ಕರ. ಸೊ ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು. ಸೊ ಫ್ರೆಂಡ್ಸ್, ಸಿಗೋಣ ಮತ್ತೊಂದು ಹೊಸ ವಿಡಿಯೋನಲ್ಲಿ ಹೊಸ ಇನ್ಫಾರ್ಮೇಷನ್ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.